ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಜನರ ಸಮಸ್ಯೆಗಳು ಅರ್ಥ ಮಾಡಿಕೊಳ್ಳುವಂತ ಪ್ರಯತ್ನಗಳು ಕೂಡ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಈ ದೇಶಕ್ಕೆ ಬೇಕಾಗಿ ಎಲ್ಲದಂತ ಸಂಪತ್ತನ್ನು ಕೂಡ ದೇಶಕ್ಕೆ ಬಿಟ್ಟುಕೊಟ್ಟಂತ, ದೇಶಕ್ಕೆ ದಾನ ಮಾಡಿದಂತ ನೆಹರು ಕುಟುಂಬದ ಒಬ್ಬ ಕುಡಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು. ಇವತ್ತು ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿರುವಂತಹ ಸಂದರ್ಭ ಇರ್ಬೋದು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸುವ ಸಂದರ್ಭ ಇರ್ಬೋದು, ಆಗರ್ಭ ಶ್ರೀಮಂತರಾಗಿದ್ದಂತ ಜವಾಹರ್ಲಾಲ್ ನೆಹರು ಅವರೆಲ್ಲ ಶ್ರೀಮಂತಿಕೆಯನ್ನು ದೇಶಕ್ಕೆ ಬಿಟ್ಟುಕೊಡುವಂತ ಕೆಲಸ ಇವತ್ತು ಮಾಡುವಂತ ಒಬ್ಬ ಶ್ರೇಷ್ಠ ಒಬ್ಬ ನಾಯಕ ಸನ್ಮಾನ್ಯ ಜವಾಹರ್ಲಾಲ್ ನೆಹರು. ಆ ಕುಟುಂಬಕ್ಕೆ ಸೇರಿದಂತ ರಾಹುಲ್ ಗಾಂಧಿ ಅವರು. ಅದು ಮಾತ್ರ ಅಲ್ಲ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಈ ದೇಶಕ್ಕೆ ಬೇಕಾಗಿ ಪ್ರಾಣ ತ್ಯಾಗ ಮಾಡಿದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರ ಮೊಮ್ಮಗ ಶ್ರೀ ರಾಹುಲ್ ಗಾಂಧಿ ಅವರು ನೆಹರು ಕುಟುಂಬದ ಒಬ್ಬ ಕುಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ಯೆ ಆಗುವಂತ ಒಂದು ದಿವಸ ಮೊದಲು ಒರಿಸ್ಸಾದ ಭುವನೇಶ್ವರದಲ್ಲಿ ಒಂದು ಭಾಷಣ ಮಾಡಿದಂತ ವಿಚಾರದ ಇವತ್ತು ನೆನಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವ್ರು ಇವತ್ತು ಭಾಷಣದಲ್ಲಿ ಹೇಳ್ತಾರೆ ಏನಂತಂದ್ರೆ, ಒಂದು ವೇಳೆ ನನಗೇನಾದ್ರೂ ಇವತ್ತು ನನ್ನನ್ನು ಹತ್ಯೆ ಆಗ ಅಥವಾ ಬೇರೆ ಯಾವುದೇ ರೀತಿಯ ಸಂದರ್ಭದಲ್ಲಿ ನನ್ನ ಒಂದು ದೇಹದ ಒಂದು ತೊಟ್ಟು ರಕ್ತ ಈ ದೇಶಕ್ಕೆ, ಈ ಮಣ್ಣಿಗೆ ಬಿದ್ದಂತ ಸಂದರ್ಭದಲ್ಲಿ ಈ ಭಾರತ ದೇಶದ ಪವಿತ್ರವಾದಂತ ಮಣ್ಣು ಮತ್ತೆ ಪ್ರಜ್ವಲಿಸುವಂತ ರೀತಿಯ ಅವಕಾಶಗಳಾಗಬೇಕು ಎಂಬ ರೀತಿ ಹೇಳಿಕೆಯನ್ನು ಕೊಟ್ಟಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ಮರುದಿವಸ ದುಷ್ಕರ್ಮಿಗಳು ಹತ್ಯೆ ಮಾಡಿದಂತ ಸಂದರ್ಭವನ್ನು ನಾವಿವತ್ತು ನೆನಪಿಸಬೇಕು ಅಂತ ಇವತ್ತು ಭಾರತ ರತ್ನ, ಇವತ್ತು ಭಾರತ ದೇಶದ ಒಬ್ಬ ಮಹಿಳೆಯಾಗಿ ಪ್ರಧಾನ ಮಂತ್ರಿಯಾಗಿ ಕೆಲಸ ಮಾಡಿದಂತ ಶ್ರೀಮತಿ ಇಂದಿರಾ ಗಾಂಧಿಯವರ ಮೊಮ್ಮಗ ರಾಹುಲ್ ಗಾಂಧಿ ಇರುವುದನ್ನು ಭರತ್ ಶೆಟ್ಟಿ ಅವರನ್ನು ಅರ್ಥ ಮಾಡಿಕೊಳ್ಬೇಕೆಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಪಡ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಇವತ್ತು ರಾಜೀವ್ ಗಾಂಧಿಯವರು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಇವತ್ತು ಪೆರಂಬುದೂರಿನಲ್ಲಿ ಇವತ್ತು ದುಷ್ಕರ್ಮಿಗಳ ಹತ್ಯೆ ಆಗಿ ಅಂತ ಸಂದರ್ಭ ನಾವು ಇವತ್ತು ನೆನೆಸಬೇಕು. ಅವರ ಇಡೀ ದೇಹ ಒಂದು ಶರೀರ ರಕ್ತದ ಒಂದು ಹೋಗಳಿಯಲ್ಲಿ ಇವತ್ತು ಬಿದ್ದಂತ ಪರಿಸ್ಥಿತಿ ನಾವು ಇವತ್ತು ಕಾಣಬೇಕು. ಯಾಕೆ ಬೇಕಾಗಿ, ಯಾವ ಉದ್ದೇಶಕ್ಕೋಸ್ಕರ? ಈ ದೇಶದ ಏಕತೆಗೆ, ಈ ದೇಶದ ಐಕ್ಯತೆಗೆ, ಈ ದೇಶವನ್ನು ನಾವು ಇವತ್ತು ಒಳ್ಳೆ ರೀತಿಯಲ್ಲಿ ಮುನ್ನಡೆಸಬೇಕೆಂಬ ಉದ್ದೇಶದಿಂದ ರಾಹುಲ್ ಗಾಂಧಿಯವರು ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಹಾಕೊಂಡಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳಿಂದ ಹತ್ಯೆ ಆಗುವಂತಹ ರೀತಿಯ ವಿಚಾರಗಳು ಆಗಿದೆ. ಅಂತ ಒಂದು ದುಃಖದ ಪರಿಸ್ಥಿತಿ ಭಾರತ ದೇಶದ ಉದ್ಭವ ಆಗಿದೆ ಎಂಬುದನ್ನು ಕೂಡ ಈ ಭರತ್ ಶೆಟ್ಟಿ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಅದು ಮಾತ್ರ ಅಲ್ಲ, ಭರತ್ ಶೆಟ್ಟಿ ಅವರಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ಪಾರ್ಲಿಮೆಂಟ್ಗೆ ಹೋಗಿ ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಬಾರಿಸುವುದಲ್ಲ. ನಿಮಗೆ ನಿಜವಾದ ಒಬ್ಬ ಇವತ್ತು ಶಾಸಕರಾಗುವಂತ ರೀತಿ ಅವಾಗ ಸಂದರ್ಭ ಏನಾದ್ರು ಬಂದಂತ ಸಂದರ್ಭದಲ್ಲಿ, ನೀವತ್ತು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ರಾಹುಲ್ ಗಾಂಧಿ ಅವರ, ಇಂದಿರಾ ಗಾಂಧಿ ಅವರ ಏನು ನೆಲೆಸಿದಂತ ಒಂದು ಮನೆಗೆ ಹೋದಂತ ಸಂದರ್ಭ ನೀವು ಇವತ್ತು ಕಾಣಬೇಕು. ರಾಹುಲ್ ಗಾಂಧಿ ಅವರ ಆ ಒಂದು ಪೆರಂಬುದೂರಿನ ಆದಂತಹ ಘಟನೆ ಸಂದರ್ಭದಲ್ಲಿ ಅವರು ಧರಿಸಿದಂತ ಬಟ್ಟೆಗಳು, ಅವರ ಶೂಗಳು, ಅವರ ಸಾಕ್ಸ್ಗಳು ಇವತ್ತು ಕೂಡ ರಕ್ತದಿಂದ ಕಾಣುವಂತ ದುಸ್ಥಿತಿ ಬಂದಿದೆ. ಶ್ರೀ ಸಂತ್ ಭರತ್ ಶೆಟ್ಟಿ ಅವರಿಗೆ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಮಗೆ ಕಣ್ಣೀರು ಬರ್ತಾ ಇದೆ ಅಂತ ಒಂದು ರೀತಿಯ ನೆಹರು ಕುಟುಂಬದ ಕುಡಿಯ ಬಗ್ಗೆ ರಾಹುಲ್ ಗಾಂಧಿ ಇವತ್ತು ರಾಹುಲ್ ಗಾಂಧಿ ಅವರನ್ನು ಅಪಹಾಸ್ಯ ಮಾಡೋದ್ರ ಮುಖಾಂತರ ಅವರ ಕೆನ್ನೆಗೆ ಬಾರಿಸುವಂತ ಹೇಳಿಕೆಯನ್ನು ಕೊಡುವಂತ ಭರತ್ ಶೆಟ್ಟಿ ಅವರೇ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಈ ದೇಶಕ್ಕೆ ಬೇಕಾಗಿ ತ್ಯಾಗ ಬಲಿದಾನ ಮಾಡಿದಂತ ಇವತ್ತು ನೆಹರು ಕುಟುಂಬ. ಇವತ್ತು ಶ್ರೀಮತಿ ಸೋನಿಯಾ ಗಾಂಧಿ ಅವರು ಅವರ ಕಾಲಬುಡಕ್ಕೆ ಪ್ರಧಾನಿ ಪೀಠದ ಒಂದು ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅದನ್ನು ತ್ಯಾಗ ಮಾಡಿದಂತ ತ್ಯಾಗಮಯಿ ಮಹಿಳೆ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಸುಪುತ್ರ ರಾಹುಲ್ ಗಾಂಧಿ ಎಂಬುದನ್ನು ಭರತ್ ಶೆಟ್ಟಿ ಅರ್ಥ ಮಾಡಿಕೊಳ್ಳಬೇಕೆಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಪಡ್ತಾ ಇದ್ದೇನೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಹಿಂದೂ ಧರ್ಮದ ಬಗ್ಗೆ ಬಹಳ ಮಾತಾಡ್ತಾರಲ್ಲ ಭರತ್ ಶೆಟ್ಟಿ ಅವರು. ನಾನು ಇವತ್ತು ಹೇಳ್ತಾ ಇದ್ದೇನೆ, ಒಬ್ಬ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯಕ್ಕೆ ಒಬ್ಬ ಸೇರಿದಂತ ಒಬ್ಬ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೇನೆ, ನೀವು ಹಿಂದೂ ಧರ್ಮದ ಬಗ್ಗೆ ನಿಮಗೆ ಸರಿಯಾದ ಮಾಹಿತಿ ಇಲ್ಲ. ನನಗೆ ಮುಸಲ್ಮಾನಾಗಿ ನನಗೆ ಇವತ್ತು ಮಾಹಿತಿ, ಹಿಂದೂ ಧರ್ಮ ಅಂತ ಹೇಳಿದ್ರೆ ಸರ್ವೇ ಜನ ಸುಖಿನೋ ಭವಂತು ಎಂಬ ರೀತಿಯ ಸಂದೇಶ ಕೊಟ್ಟಂತಹ ಪವಿತ್ರವಾದಂತ ಹಿಂದೂ ಧರ್ಮ ಅಂತ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತಹ ಭರತ್ ಶೆಟ್ಟಿಯವರು ಈ ರೀತಿಯ ಭಯೋತ್ಪಾದನೆ ಸೃಷ್ಟಿ ಮಾಡುವಂತ ಹೇಳಿಕೆಯನ್ನು ಕೊಡುವಂತ ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಅದನ್ನು ಖಂಡಿಸಬೇಕಾದಂತ ರೀತಿಯ ಅನಿವಾರ್ಯತೆ ಇದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಪಡ್ತಾ ಇದ್ದೇನೆ. ಇವತ್ತು ನಾವೆಲ್ಲ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪೀಳಿಗೆಯವರು ಯಾರು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ಸಿನವರು ಎಂಬುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ನೀವೆಲ್ಲ ಬಿಜೆಪಿ ಇದ್ದೀರಲ್ಲ, ನೀವೆಲ್ಲ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಕೊಂದಂತ ನಾಥುರಾಮ ಗೋಡ್ಸೆಯವರ ಪೀಳಿಗೆಯವರು ನೀವು ಇವತ್ತು ಭರತ್ ಶೆಟ್ಟಿಯವರು ಅಥವಾ ಬಿಜೆಪಿ ಎಂಬುದನ್ನು ಇವತ್ತು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ರಿಂದ ಮುಂದಿನ ದಿನಗಳ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕನಾಗಿ, ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ, ಇವತ್ತು ಒಬ್ಬ ಅಪ್ರತಿಮ ಸಂಸದೀಯ ಪಟುವಾಗಿ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಮಿಂಚುವಂತ ಕೆಲಸಗಳು ಆಗ್ತಾ ಇದೆ. ಇವತ್ತು ಮೊನ್ನೆ ದಿವಸ ಗುಜರಾತಿನಲ್ಲಿ ಇವತ್ತು ಗುಜರಾತಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನೆಲಸ ಮಾಡುವಂತ ಕೆಲಸ ಬಿಜೆಪಿಯವರು ಮಾಡಿದ್ರು. ಎದೆಗಾರಿಕೆಯಿಂದ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಗುಜರಾತ್ಗೆ ಇವತ್ತು ಭೇಟಿ ಕೊಟ್ಟು ಅಲ್ಲಿ ಕಾರ್ಯಕರ್ತರು ಉದ್ದೇಶಿಸಿ ಆ ಕಾರ್ಯಕರ್ತರಿಗೆ ಧೈರ್ಯದ ಮಾತುಗಳು ಹೇಳ್ತಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗುಜರಾತ್ ಅಧಿಕಾರಕ್ಕೆ ತರುವಂತ ಕೆಲಸವನ್ನು ನಾವು ಇವತ್ತು ಮಾಡಬೇಕು, ಮಾಡ್ತೇವೆ, ನೀವು ಬರೆದಿಟ್ಟುಕೊಳ್ಳಿ ಎಂಬ ರೀತಿಯ ಧೈರ್ಯದ ಮಾತನ್ನು ಕೊಟ್ಟಂತ ಒಬ್ಬ ಧೈರ್ಯವಂತ ಒಬ್ಬ ನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು. ಅದು ಮಾತ್ರ ಅಲ್ಲ, ಮಣಿಪುರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ಉತ್ತರ ಪ್ರದೇಶಕ್ಕೆ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಅಲ್ಲಿಗೆ ಭೇಟಿ ಕೊಡ್ತಾರೆ. ಅಲ್ಲಿಯ ನಿರಾಶ್ರಿತರು, ಅಲ್ಲಿಯ ನೊಂದವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಹತ್ರ ಬರ್ಲಿಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿ ನಮ್ಮ ಹತ್ರ ಬರ್ಲಿಲ್ಲ, ಆದ್ರೆ ರಾಹುಲ್ ಗಾಂಧಿ ಅವರೇ ತಾವಾದ್ರೂ ಬಂದು ನಮ್ಮ ಸಮಸ್ಯೆಯನ್ನು ಕೇಳಿದ್ರಲ್ಲ, ನಿಮ್ಮಂತ ನಾಯಕರು ನಮ್ಗೆ ಬೇಕು ಅಂತ ಹೇಳುವಾಗ ನಮ್ಮ ಮನಸ್ಸು ಕರಗುವಂತ ಕೆಲಸಗಳು ಆಗ್ತದೆ ಎಂಬುದನ್ನು ಇವತ್ತು ಭರವಸೆ ಅರ್ಥ ಮಾಡಿಕೊಳ್ಬೇಕು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮಗೆ ವಿಶ್ವಾಸ ಇದೆ, ನಮಗೆ ಅತೀವವಾದಂತಹ ವಿಶ್ವಾಸ ಇದೆ. ರಾಹುಲ್ ಗಾಂಧಿ ಅವರು ಮುಂದಿನ ಯಾವುದೇ ಲೋಕಸಭಾ ಚುನಾವಣೆ ಬರುವಂತಹ ಸಂದರ್ಭದಲ್ಲಿ ಇವತ್ತು ಇಂಡಿಯಾ ಒಕ್ಕೂಟ ಅತ್ಯಧಿಕ ಸ್ಪಷ್ಟವಾದಂತಹ ಬಹುಮತದೊಂದಿಗೆ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗುವಂತಹ ಅವಕಾಶಗಳು ಖಂಡಿತವಾಗಿ ಆಗಿದೆ. ಇವತ್ತು ಮೊನ್ನೆ 13 ವಿಧಾನಸಭಾ ಕ್ಷೇತ್ರದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತು ಚುನಾವಣೆ.